ತೇಷಾಮಹಂ ಸಮುದ್ಧರ್ತಾ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತಚೇತಸಾಂ. ತೇಷಾಮಹಂ ತೇಷಾ ಷಟ್ಕೋನದ ಶ ತೇಷಾಮಹಂ ಸಮುದ್ಧರ್ತ ಮುದ್ಧರ್ತ ಮೂ ಮೇಲೆ ಆಘಾತ ಇದೆ. ಮುಂದೆ ಬರುವ ಅಕ್ಷರ ದ ಅಲ್ಪಪ್ರಾಣದಕ್ಕೆ ಮಹಾಪ್ರಾಣಧದ ಒತ್ತು. ಸಮುದ್ಧರ್ತ ಮೃತ್ಯು ಮೃತ್ಯು ಸಂಸಾರ, ಇಲ್ಲಿ ಸಂಸಾರ ಅಥವಾ ಸಂಸಾರ ಅಲ್ಲ, ಸಂಸಾರ ಸಾಗರಾತ್ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ. ಭವಾಮಿ ಭ ಮಹಾಪ್ರಾಣ ಭ ನ ಚಿರಾತ್ ಪಾರ್ಥ ನ ಚಿರಾತ್ ಪಾರ್ಥ ತಾ ದೀರ್ಘ ಅಕ್ಷರ ಅದಕ್ಕೆ ಪದ ಒತ್ತು. ನ ಚಿರಾತ್ ಪಾರ್ಥ ಥ ಮಹಾಪ್ರಾಣ. ಮಯ್ಯಾವೇಶಿತ ಚೇತಸಾಂ ಮಯ್ಯಾವೇಶಿತ ಚೇತಸಾಂ. ಪೂರ್ಣ ಶ್ಲೋಕ. ತೇಷಾಮಹಂ ಸಮುದ್ಧರ್ತಾ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಮಯ್ಯೇವ ಮನ ಆಧತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವನ್ನ ಸಂಶಯಃ. ಮಯ್ಯೇವ ಯಕ್ಕೆ ಯದ ಒತ್ತು ಮಯ್ಯೇವ ಮನ ಆಧತ್ಸ್ವ ಆಧ ಮಹಾಪ್ರಾಣಧ ಆಧತ್ಸ್ವ ತ ಸ ಮತ್ತೆ ಅದಕ್ಕೆ ವ ಆಧತ್ಸ್ವ. ಮೈ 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 ಅಲ್ಲ, ದೀರ್ಘ ಅಲ್ಲ, ಅಲ್ಲಿ ಹ್ರಸ್ವ. ಮೈ ಬುದ್ಧಿನ್ ಬುದ್ಧಿನ್ ಭೂ ಮೇಲೆ ಆಘಾತ ಇದೆ, ಅಲ್ಪಪ್ರಾಣದಕ್ಕೆ ಮಹಾಪ್ರಾಣ ಧದ ಒತ್ತು, ಬುದ್ಧಿನ್ ಅನುಸ್ವಾರದ ಉಚ್ಚಾರಣೆ ನ. ಬುದ್ಧಿನ್ ನಿವೇಶಯ ನಿವೇಶಯ, ಅಲ್ಲಿ ಯ ಅಲ್ಪ ಸಾರಿ ಹ್ರಸ್ವ, ಅದನ್ನು ದೀರ್ಘವಾಗಿ ಹೇಳಬಾರ್ದು. ನಿವೇಶಯ. ನಿವಸಿಷ್ಯಸಿ ನಿವಸಿಷ್ಯಸಿ, ಇಲ್ಲಿ ಸಿ ಮತ್ತೆ ಷಟ್ಕೋನದ ಶ, ಆನಂತರ ಪುನಃ ಸಿ ಬರ್ತದೆ. ನಿವಸಿಷ್ಯಸಿ ಮಯ್ಯೇವ ಮಯ್ಯೇವ ವ ಹ್ರಸ್ವ, ಅತ ಊರ್ಧ್ವನ್ ಊರ್ಧ್ವನ್ ಊ ದೀರ್ಘ, ಅದಕ್ಕೆ ಮಹಾಪ್ರಾಣ ಧ, ಅದಕ್ಕೆ ವದ ಮತ್ತೆ ಅರ್ಕ ಒತ್ತು. ಊರ್ಧ್ವನ್ ನ ಸಂಶಯಃ, ಊರ್ಧ್ವಂ ಅಲ್ಲ, ಊರ್ಧ್ವನ್ ನ ಸಂಶಯಃ. ಇದು ಸಂಶಯ ಅಥವಾ ಸಂಶಯ ಅಲ್ಲ, ಸಂಶಯಃ. ಹೇಗೆ ನಾವು ಕಂಸ ಚಾಣೂರ ಅಂತ ಪ್ರಾರ್ಥನೆಯಲ್ಲಿ ಹೇಳ್ತೇವೆ, ಹಾಗೂ ಸಂಸಾರ ಸಾಗರದ ಏಳನೇ ಶ್ಲೋಕದಲ್ಲಿ ಸಂಸಾರ ಅಂತ ಹೇಳಿದ್ದೇವೆ, ಅದೇ ತರ ಇಲ್ಲಿ ಸಂಶಯಃ ಅಂತ ಹೇಳಬೇಕು. ಪೂರ್ಣ ಶ್ಲೋಕ. ಮಯ್ಯೇವ ಮನ ಆಧತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವನ್ನ ಸಂಶಯಃ. ಅಥ ಚಿತ್ತಂ ಸಮಾಧಾತುನ್ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತೋ ಮಾಮಿಚ್ಛಾಪ್ತುಂ ಧನಂಜಯ. ಅಥ ಚಿತ್ತಂ, ಅಥ ಮಹಾಪ್ರಾಣಥ, ಚಿತ್ತಂ ತಕ್ಕೆ ತದ ಒತ್ತು, ಚಿತ್ತಂ ಸಮಾಧಾತುನ್ ಸಮಾಧಾತುನ್ ಅನುಸ್ವಾರ ನ, ಧಾತುನ್ ಧಾತು ಧಾತುಂ ಅಲ್ಲ, ಧಾತುನ್ ನ ಶಕ್ನೋಷಿ ನ ಶಕ್ನೋಷಿ ಶಂಕದ ಶ ಆನಂತರ ಷಟ್ಕೋನದ ಶಿ. ನ ಶಕ್ನೋಷಿ ಮಯಿ ಸ್ಥಿರಂ ಮಯಿ ಹ್ರಸ್ವ ಈ ಅನಂತ ಮೇಲೆ ಆಘಾತ ಕೊಟ್ಟಿದ್ದಾರೆ, ಆದ್ರಿಂದ ಮುಂದೆ ಬರುವ ಸ್ಥಿರಂ ದ ಸಕ್ಕೆ ಒತ್ತು ಕೊಟ್ಟು ಹೇಳಬೇಕು. ಮಯಿ ಸ್ಥಿರಂ ಅಭ್ಯಾಸ ಯೋಗೇನ ತತೋ. ಅಭ್ಯಾಸ ಅದ ಮೇಲೆ ಆಘಾತ ಇದೆ. ಅಭ್ಯಾಸ ಯೋಗೇನ ತತೋ, ಇಲ್ಲಿ ತಥೋ ಅಲ್ಲ ತತೋ, ಮಹಾಪ್ರಾಣ ಇಲ್ಲ. ತತೋ ಮಾಮಿಚ್ಛಾಪ್ತುನ್ ಧನಂಜಯ. ಮಾಮಿಚ್ಛ, ಮೀ ಮೇಲೆ ಆಘಾತ ಇದೆ, ಅಲ್ಪ ಪ್ರಾಣ ಚಕ್ಕೆ ಮಹಾಪ್ರಾಣ ಛದ ಒತ್ತು. ಮಾಮಿಚ್ಛಾಪ್ತುನ್, ತುನ್ ಪ ತ ಅವ್ರ ಮತ್ತೆ ಅದರ ಅನುಸ್ವಾರದ ಉಚ್ಚಾರಣೆ ನ. ಮಾಮಿಚ್ಛಾಪ್ತುನ್ ಧನಂಜಯ, ಇಲ್ಲಿ ಧನಂಜಯ ಅಲ್ಲ ಧನಂಜಯ. ಜ ವರ್ಗದ ಅನುನಾಸಿಕ ಚ ಛ ಜ ಜ ಞ, ಚ ವರ್ಗದ ಅನುನಾಸಿಕ, ಆ ಞದ ಉಚ್ಚಾರಣೆ ಬರಬೇಕು. ಧನಂಜಯ. ಅಥ ಚಿತ್ತಂ ಸಮಾಧಾತುನ್ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತೋ ಮಾಮಿಚ್ಛಾಪ್ತುನ್ ಧನಂಜಯ.